ನಮಸ್ಕಾರ ಪ್ರಿಯ ವೀಕ್ಷಕರೇ, A nine ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಅಥಣಿ ತಾಲ್ಲೂಕಿನಲ್ಲಿ ರೈತ ಮಹಿಳೆಯರಿಂದ ಬೃಹತ್ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನಲ್ಲಿ ಕಬ್ಬಿನ ಬೆಲೆ ಮೂರು ಸಾವಿರದ ಐದುನೂರು ಮಾಡಬೇಕು ಅಂತ ಆಗ್ರಹಿಸಿ ಬೃಹತ್ ಪ್ರತಿಭಟನೆ ನಡೆಸಿದರು.
ವಾರದಿಂದ ಗುರ್ಲಾಪುರ ಕ್ರಾಸ್ ಕಡೆ ಮಾಡ್ತಾ ಇದ್ದೀರಿ. ನಾವು ಭಾಳ ಜನ ಕಡೆ ಕೇಳ್ಪಟ್ಟಿದ್ದೀವಿ, ಅಥಣಿ ಮೂರು ದಿನ ಯಾವಾಗೂ ಬಂದಾಗಿಲ್ಲ ಅಂತೇಳಿ ಎಲ್ಲರೂ ಹೇಳ್ತಾ ಇದ್ದಾರೆ. ಅದೇ ರೀತಿ ತಾವೆಲ್ಲ ರೈತ ಸಂಘಟನೆಯವರು ಒಂದು ಒಗ್ಗಟ್ಟಾಗಿ ಏನು ಈ ಹೋರಾಟವನ್ನು ಮಾಡ್ತಾ ಇದ್ದೀರಿ, ತಮಗೆ ಗೆಲುವಾಗಲಿ ಅನ್ನೋದೊಂದು ನಮ್ಮ ಆಶಯ ಇದೆ. ತಮಗೆ ತಮಗೇನು ಬೇಡಿಕೆ ಇದೆಲ್ಲ ಎಲ್ಲ ಬೇಡಿಕೆಗಳನ್ನ ಸರ್ಕಾರ ಈಡೇರಿಸಲಿ ಅನ್ನೋದು ಒಂದು ಭಾವನೆ ಇದೆ. ಇವತ್ತು ಮಿನಿಸ್ಟರ್ ಲೆವೆಲ್ದಾಗ ಸಭೆಗಳು ನಡೀತಾ ಇದ್ದಾವೆ, ಫ್ಯಾಕ್ಟ್ರಿ ಓನರ್ ಜೊತೆ ಮತ್ತು ವಿವಿಧ ಹಂತದ ಅಧಿಕಾರಿಗಳ ಜೊತೆ ಆಗ್ತಾ ಇದ್ದಾವೆ. ಇವತ್ತು ಕ್ಯಾಬಿನೆಟ್ ಮೀಟಿಂಗು ಇದೆ. ಕ್ಯಾಬಿನೆಟ್ ಮೀಟಿಂಗಲ್ಲಿ ಏನೋ ಒಂದು ನಿರ್ಧಾರ ತಗೋಬೋದು ಮಾನ್ಯ ಮುಖ್ಯಮಂತ್ರಿಗಳು. ಮತ್ತು ನಾಳೆ ಇನ್ನೊಂದು ಸುತ್ತಿನ ಮಾತುಕತೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿದೆ. ಆ ಮುಖ್ಯಮಂತ್ರಿಗಳ ನೇತೃತ್ವದ ಸಭೆಯಲ್ಲಿ ತಮಗೊಂದು ಒಳ್ಳೆಯ ಸುದ್ದಿ ಬರಲಿ ಅಂಥೇಳಿ ನಾನು ದೇವರಲ್ಲಿ ಆಶಿಸ್ತೇನೆ. ಅದೇ ಒಂದು ಹೋಪ್ಸ್ ಇಟ್ಕೊಂಡು, ಒಂದು ಒಳ್ಳೆಯ ಸುದ್ದಿ ಬರುತ್ತಂತ ಹೋಪ್ಸ್ ಇಟ್ಕೊಂಡು ತಾವೆಲ್ಲರೂ ಈ ಏನು ನೀವು ಪ್ರತಿಭಟನೆ ಏನು ಮಾಡ್ತಾ ಇದ್ರಿ, ಇದು ಸರ್ಕಾರ ಮಟ್ಟದಾಗ ಗಮನ ಸೆಳೆದಿದೆ. ಈಗ ಸಾಕಷ್ಟು ಮೂರು ದಿನದಲ್ಲಿ ಸ ಗಮನ ಸೆಳೆದಿದೆ, ರಾಷ್ಟ್ರವ್ಯಾಪಿ ಕೂಡ ಇದು ಗಮನ ಸೆಳೆದಿದೆ. ತಾವೆಲ್ಲರೂ ಇಲ್ಲಿ ಶಾಂತ ರೀತಿಯಿಂದ ಕುಂತು ಮಾಡೋದಕ್ಕೆ ತಾವಷ್ಟೇ ಅಲ್ಲ, ಸಂಘಟನೆ ರೈತ ಸಂಘಟನೆ ಸಂಘದವರಷ್ಟೇ ಅಲ್ಲ, ವಿವಿಧ ಎಲ್ಲ ವರ್ತಕರು ಅವರು ಎಲ್ಲರೂ ಕೂಡ ತಮಗೆ ಸ್ವಯಂ ಪ್ರೇರಿತವಾಗಿ ತಮಗೆ ಅಂಗಡಿ ಮುಗ್ಗಟ್ಟುಗಳನ್ನ ಬಂದ್ ಮಾಡಿ ತಮಗೆ ಬೆಂಬಲವನ್ನು ಕೂಡ ಕೊಟ್ಟಿದ್ದಾರೆ. ತಮ್ಮ ಏನು ಇದು ಹೋರಾಟ ಇದೆ ಅತ್ಯಂತ ಯಶಸ್ವಿಯಾಗಲಿ ಅಂತ ಹೇಳಿ ನಾನು ಬೇಡ್ಕೊಂಡು, ತಾವು ಆದಷ್ಟು ಈಗ ನಾಳೆ ಒಂದು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಒಂದು ಒಳ್ಳೆಯ ನಿರ್ಧಾರ ಬರುತ್ತೆ ಅನ್ನೋದೊಂದು ಹೋಪ್ಸ್ ಇಟ್ಕೊಂಡು ತಾವೆಲ್ಲರೂ ಇಲ್ಲೇ ಈ ತಾವು ಕೂಡ ಒಂದು ವಾರದಿಂದ ಆ ಕಡೆ ಈ ಕಡೆ ಓಡಾಡ್ತಾ ಇದ್ದಾರೆ. ತಮಗೂ ಹೆಂಡರು ಮಕ್ಕಳು ದನ ಕರ ತಮ್ಮದು ಬೆಳೆಗಳೆಲ್ಲ ಇದ್ದಾವೆ, ಅದ್ರ ಕಡೆ ಒಂದು ಸ್ವಲ್ಪ ಗಮನ ಕೊಟ್ಟು ತಾವು ಇವತ್ತು ಇಲ್ಲೇ ಮುಗಿಸಿ ತಾವು ಆಗ ಈಗ ನಾಳೆ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಆಗುತ್ತೆ ಒಂದು ಒಂದು ಭರವಸೆ ನಮಗೂ ಇದೆ. ಅದನ್ನು ನೀವು ಗಮನದಲ್ಲಿ ಇಟ್ಕೊಂಡು ಮುಗಿಸಿದ್ರೆ ಅನುಕೂಲ ಆಗತ್ತೆ ಅಂಥೇಳಿ ಒಂದು ನಮ್ಮದು ಒಂದು ಪೊಲೀಸ್ ಇಲಾಖೆ ಒಂದು ಕಳಕಳಿ ವಿನಂತಿ ಇದೆ. ಅದನ್ನೆಲ್ಲ ನೀವು ಮನ್ನಿಸಿ ಅಷ್ಟು ಮಾಡಿದ್ರೆ ಅಂತ ಕೇಳ್ತೀವಿ. ನಾವು ಮೂರು ದಿನದಿಂದ ಮೂರು ದಿನದಿಂದ ನಿಮಗೆ ನಿಮ್ಮ ಪ್ರತಿಭಟನೆಗೆ ನಮ್ಮ ಸಹಕಾರ ಕೊಡ್ತಾ ಇದ್ದೀವಿ. ನಮ್ದು ಸಹಕಾರ ಯಾವತ್ತೂ ಇರುತ್ತೆ ರೈತರಿಗೆ, ಪೊಲೀಸ್ ಇಲಾಖೆಯಿಂದ ಯಾವತ್ತೂ ನಮ್ದು ಸಹಕಾರ ಇರುತ್ತೆ. ನೀವು ಸರ್ವತ್ನ ನೀವು ಸರ್ವತ್ನ ಕರೆದ್ರೂ ನಾವು ನಿಮ್ಮ ಜೊತೆಗೆ ಇರ್ತೀವಿ. ನಮ್ಮ ರೈತರಿಗೆ ಒಳ್ಳೆಯದಾಗಲಿ ಅನ್ನೋದು ಒಂದು ಉದ್ದೇಶ ನಮಗಿದೆ. ಸಾಕಷ್ಟು ಜನ ಅಧಿಕಾರಿಗಳು ಹೇಳ್ತಾರೆ ನಾವು ರೈತರ ಮಕ್ಕಳು ಅಂತೇಳಿ, ಅದೆಲ್ಲ ಹಳೆಯ ಡೈಲಾಗ್ ಬೇಡ. ನಾವು ಯಾವತ್ತೂ ನಿಮ್ಮ ಜೊತೆಗೆ ಇರ್ತೀವಿ, ನಿಮಗೆ ಯಶಸ್ಸಾಗಲಿ ಅಂತೇಳಿ ನಾನು ಈ ಸಂದರ್ಭ ಕೇಳ್ತೀನಿ. ಆದಷ್ಟು.
ಕಬ್ಬಿನ ಬೆಲೆ, ಕಬ್ಬಿನ ಬೆಲೆ, ಬೇಕೇ ಬೇಕು. ಜೈ ಜವಾನ್! ಅಥಣಿ ತಾಲೂಕ ರೈತರಿಗೆ, ರೈತ ತಾಯಂದಿರಿಗೆ ಏನೇ ಬರಲಿ, ಜೈ ಜವಾನ್!